ನಮಸ್ಕಾರ, Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ದೇವಾದಿ ದೇವನು ಸರ್ವೋನ್ನತನಾಗಿರುವಂಥ ಯೇಸು ಸ್ವಾಮಿಯ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತಾ ಇದ್ದೇನೆ. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ದೇವರ ವಾಕ್ಯವೇ ನಮಗೆ ಜೀವ, ದೇವರ ವಾಕ್ಯವೇ ನಮಗೆ ಆದರಣೆ. ಅದು ಮಾತ್ರವೇ ನಮ್ಮನ್ನು ಬಲಪಡಿಸಲಿಕ್ಕೂ ಧೈರ್ಯಪಡಿಸಲಿಕ್ಕೂ ಸಾಧ್ಯ ಆಗಿದೆ. ಇವತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ದೇವರ ವಾಕ್ಯ ಏನು ಹೇಳುತ್ತಂದರೆ, ಮನುಷ್ಯರ ಬಳಿಯಲ್ಲಿ ನಾವು ಏನು ಆದರೂ ಕೇಳಿಕೊಳ್ಳುವಾಗ ಉತ್ತಮವಾದದ್ದನ್ನೇ ಕೇಳಿಕೊಳ್ಳುತ್ತೇವೆ. ನಿನಗೇನು ಬೇಕು ಎಂದು ಯಾರಾದರೂ ನಿಮ್ಮನ್ನು ಕೇಳಿದರೆ ನೀವು ಯೋಚನೆ ಮಾಡಿ ಉತ್ತಮವಾದದ್ದನ್ನೇ ಕೇಳಿಕೊಳ್ಳುತ್ತೀರಾ. ದೇವರೇ ಒಂದು ವೇಳೆ ನಿನಗೇನು ಬೇಕು ಎಂದು ಕೇಳಿದರೆ ನಾವು ಉತ್ತಮವಾದದ್ದನ್ನು ಕೇಳಿಕೊಳ್ಳುತ್ತಾ ಇದ್ದೇವೆ. ಇವತ್ತು ದೇವರ ಬಳಿಯಲ್ಲಿ ನಾವು ಎಂಥದನ್ನು ಕೇಳಿಕೊಳ್ಳಬೇಕು, ದೇವರು ಏನು ಕೊಡುತ್ತಾರೆ, ಹೇಗೆ ನಮ್ಮನ್ನು ಆಶೀರ್ವದಿಸುತ್ತಾರೆ ಎಂಬುದನ್ನು ನಾವು ಪ್ರಾಮುಖ್ಯವಾಗಿ ನೋಡಿಕೊಳ್ಳೋಣ. ಈಗಾಗಲೇ ನಿಮಗೆ ಟೈಟಲನ್ನು ನೋಡಿ ನಿಮಗೆ ಗೊತ್ತಾಗಿರಬಹುದು. ಅದೇನೆಂದರೆ, ನೀವು ನಾನು ದೇವರ ಬಳಿಯಲ್ಲಿ ಎರಡರಷ್ಟು ಆಶೀರ್ವಾದವನ್ನು ಕೇಳಿಕೊಳ್ಳಬೇಕೆಂದು ದೇವರ ವಾಕ್ಯ ಹೇಳುತ್ತದೆ. ಹಾಗಾದರೆ ಈ ವಾಕ್ಯವನ್ನು ಕೊನೆ ತನಕ ನೋಡಿ, ದೈವಾಶೀರ್ವಾದವನ್ನು ಎರಡರಷ್ಟು ಆಶೀರ್ವಾದವನ್ನು ಪಡೆದುಕೊಳ್ಳ್ರಿ. ಇದರದ ಮುಖ್ಯವಾದಂಥ ದೇವರ ವಾಕ್ಯವು 2 ಅರಸರುಗಳ ಗ್ರಂಥ 2ನೇ ಅಧ್ಯಾಯ 9ನೇ ವಚನ. ಎಲಿಯನು ಎಲೀಷನನ್ನ, ನಿನ್ನನ್ನು ಬಿಟ್ಟು ಹೋಗುವ ಮೊದಲು ನಾನು ನಿನಗೋಸ್ಕರ ಏನು ಮಾಡಬೇಕೆನ್ನುತ್ತೀ ಎಂದು ಹೇಳು ಎಂದು ಕೇಳಿದನು. ಅದಕ್ಕೆ ಎಲೀಷನು, ನಿನಗಿರುವ ಆತ್ಮದಲ್ಲಿ ನನಗೆ ಎರಡು ಪಾಲನ್ನು ಅನುಗ್ರಹಿಸು ಎಂದು ಬೇಡಿಕೊಂಡನು ಅಂತ ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಇಲ್ಲಿ ನಾವು ನೋಡುವಾಗ ಎಲಿಯನು ಎಲೀಷನ ಬಳಿಯಲ್ಲಿ ನಿನಗೇನು ಬೇಕು ಎಂದು ಕೇಳುತ್ತಾ ಇದ್ದಾನೆ. ತಂದೆ ತಾಯಿಗಳು ಮಕ್ಕಳ ಬಳಿಯಲ್ಲಿ ನಿನಗೇನು ಬೇಕು ಎಂದು ಕೇಳುತ್ತಾರೆ. ಮಕ್ಕಳ ಬಳಿಯಲ್ಲಿ ತಂದೆ ಇಲ್ಲವೇ ತಾಯಿ, ನಾನು ಪೇಟೆಗೆ ಹೋಗ್ತಾ ಇದ್ದೀನಿ, ನಾನು ಅಂಗಡಿಗೆ ಹೋಗ್ತಾ ಇದ್ದೀನಿ, ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ನಿನಗೇನು ಬೇಕು ಎಂದು ಕೇಳುತ್ತಾರೆ. ಸಹಜ ಅಲ್ವಾ? ಅದೇ ರೀತಿಯಲ್ಲಿ ನಮಗೆ ಬೇಕಾದವರು ನಿನಗೇನು ಬೇಕು ಎಂದು ಕೇಳುವಾಗ ನಾನೀಗಾಗಲೇ ಹೇಳಿದ ಹಾಗೆ ಉತ್ತಮವಾದದ್ದನ್ನು, ಒಳ್ಳೆಯದನ್ನು, ಪ್ರಯೋಜನಕರವಾದದನ್ನು ನಾವು ಕೇಳಿಕೊಳ್ಳುವಂಥವರು ಆಗಿರುತ್ತೇವೆ. ಒಂದು ಆಲೋಚನೆ ಮಾಡಿ, ಇವತ್ತು ದೇವರು ನಿಮ್ಮ ಹತ್ರ ಏನಾದರೂ ಮಗಳೇ ನಿನಗೇನು ಬೇಕು ಎಂದು ಕೇಳಿದರೆ ನೀವೇನು ಕೋರ್ಕೊಳ್ತೀರಾ?
ಹಾಗೆ ಸುಮ್ಮನೆ ಆಲೋಚನೆ ಮಾಡಿ, ದೇವರು ದಿಢೀರ್ನೆ ಮಗನೇ ನಿನಗೇನು ಬೇಕು ಎಂದು ಕೇಳಿದಾಗ ನೀವು ನಾನು ದೇವರ ಬಳಿಯಲ್ಲಿ ಏನು ಕೇಳಿಕೊಳ್ಳುತ್ತೇವೆ? ಪ್ರಿಯರೇ, ನಾವು ಬೈಬಲಲ್ಲಿ ಕೆಲವರನ್ನು ನೋಡುತ್ತೇವೆ, ದೇವರ ಬಳಿಯಲ್ಲಿ ಅವರು ಕೇಳಿಕೊಂಡರು, ದೇವರು ಅವರಿಗೆ ಅನುಗ್ರಹಿಸಿದನು. ನಾವು ಯಾವುದನ್ನು ಕೇಳಿಕೊಳ್ಳಬೇಕು, ಹೇಗೆ ಕೇಳಿಕೊಳ್ಳಬೇಕು ಎಂಬುದನ್ನು ದೇವರ ವಾಕ್ಯದ ಮೂಲಕವಾಗಿ ನಾವು ತಿಳಿದುಕೊಳ್ಳೋಣ, ಸರಿನಾ? ಈ ಭಾಗವನ್ನು ನಾವು ಮೊದಲು ಗಮನಿಸಿದರೆ, ಎಲೀಯನು ಎಲೀಷನ ಹತ್ರ ಕೇಳ್ತಾರೆ, ನಾನು ನಿನ್ನನ್ನು ಬಿಟ್ಟು ಹೋಗುವ ಮೊದಲು. ಉದಾಹರಣೆಗೆ ಆಲೋಚನೆ ಮಾಡ್ರಿ, ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಲ್ವಾ, ನಾನು ಪೇಟೆಗೆ ಹೋಗ್ತಾ ಇದ್ದೀನಿ, ನಾನು ಎಲ್ಲಾದರೂ ಹೋಗ್ತಾ ಇದ್ದೀನಿ, ನಿನಗೇನು ಬೇಕೆನ್ನುತ್ತಿ ಎಂದು ಕೇಳಿದಾಗ ಮಕ್ಕಳು ಏನಂತ ಕೇಳುತ್ತವೆ? ಮಕ್ಕಳು ತಿಂಡಿ ಕೇಳ್ತವೆ. ಸ್ವಲ್ಪ ದೊಡ್ಡ ಮಕ್ಕಳಾದರೆ ವಸ್ತುಗಳನ್ನು ಕೇಳ್ತವೆ. ಮನೆಯಲ್ಲಿರುವ ಇಲ್ಲ ಹೆಂಡತಿ ಇಲ್ಲ ಸ್ತ್ರೀ ತರಕಾರಿ, ದವಸ ಧಾನ್ಯ ಅದನ್ನು ಕೇಳಿಕೊಳ್ಳುತ್ತಾರೆ. ಕೆಲವರು ಬಟ್ಟೆ ಅದನ್ನು ಕೇಳಿಕೊಳ್ಳುತ್ತಾರೆ. ಪ್ರಿಯರೇ, ಹೀಗೆ ಪೇಟೆಗೆ ಹೋಗುವಾಗ, ಎಲ್ಲಾದರೂ ಹೋಗುವಾಗ ನಿನಗೇನು ಬೇಕು ಎಂದು ಕೇಳಿದಾಗ ಹೇಳುವುದು ಸಹಜ. ಆದರೆ ಇಲ್ಲಿ ಎಲಿಯನು ಈ ಎಲೀಷನನ್ನು ಲೋಕವನ್ನು ಬಿಟ್ಟು ದೇವರ ಬಳಿಯಲ್ಲಿ ಹೋಗ್ತಾ ಇದ್ದಾನೆ. ಹೀಗಾಗಾದರೆ ನೋಡಿ ದೇವಜನವೇ, ಈಗ ಒಬ್ಬ ಮನುಷ್ಯನು ಇಲ್ಲವೇ ನಾವು, ಕೆಲವರು ಹೇಳ್ತಾರೆ ನಾನು ಇಷ್ಟು ಕಾಲ ಇರ್ತೇನೋ, ನಿನಗೇನು ಬೇಕಪ್ಪ ಎಂದು ಕೇಳುವಾಗ, ನನ್ನ ಹೆಸರಿಗೆ ಆಸ್ತಿ ಮಾಡಿಕೊಟ್ಬಿಡಪ್ಪ, ನನಗೆ ಬರಬೇಕಾದ ಪಾಲನ್ನು ನನಗೆ ಕೊಟ್ಬಿಡಪ್ಪ ಎಂದು ಕೇಳುವ ಮಾತುಗಳನ್ನು ಕೇಳಿಸಿಕೊಳ್ತಾ ಇರ್ತೇವೆ. ಎಲೀಷನು ಕೂಡ ಎಲಿಯನ ಹತ್ರ ಬೇರೆ ಏನಾದರೂ ಕೇಳ್ಬೋದಾಗಿತ್ತಲ್ವಾ, ನನಗೆ ಅದು ಬೇಕು ಇದು ಬೇಕು ಅಂತ ಕೇಳ್ಬೋದಾಗಿತ್ತು. ಆದರೆ ಎಲೀಷನು ಎಲಿಯನನ್ನು ಕಣ್ಣಾರೆ ಕಂಡಿದ್ದಾನೆ, ಆತನ ಬಗ್ಗೆ ಕೇಳಿದ್ದಾನೆ. ಎಂಥ ಬಲವುಳ್ಳ, ಎಂಥ ಒಳ್ಳೆಯ ಒಂದು ಹೆಸರುವಾಸಿಯಾದಂಥ ಸೇವಕನು ಆತನಾಗಿದ್ದನು ಎಂದು ತಿಳಿದುಕೊಂಡನು. ದೈವಿಕವಾದ ದೈವಭಕ್ತಿ, ದೈವಜ್ಞಾನ, ದೈವ ಕಾರ್ಯಗಳಲ್ಲಿ ನಿಪುಣನಾದಂಥ ಆತನು ಕೇಳಿಕೊಳ್ಳುತ್ತಾ ಇರುವಂಥ ವಿಚಾರ ಏನೆಂದರೆ, ಎಲಿಯನ ಬಳಿಯಲ್ಲಿ ಕೇಳಿಕೊಳ್ಳುತ್ತಾ ಇದ್ದಾನೆ, ನಿನ್ನಲ್ಲಿರುವಂಥ ಆತ್ಮವನ್ನು ನನಗೆ, ನಿನಗಿರುವ ಆತ್ಮದಲ್ಲಿ ನನಗೆ ಎರಡು ಪಾಲನ್ನು ಅನುಗ್ರಹಿಸು ಎಂದು ಹೇಳುತ್ತಾ ಇದ್ದಾರೆ. ಅದರರ್ಥ ಎಲಿಯನ ಆತ್ಮ ಎಂಥ ಮಹತ್ ಕಾರ್ಯಗಳನ್ನು ನಡೆಸಿದೆ ಎಂಬುದಾಗಿ ನಿಮಗೆ ಗೊತ್ತಲ್ವಾ? ಆಕಾಶದಿಂದ ಬೆಂಕಿಯನ್ನು ತರಿಸಿದವನು, ಮಳೆಯನ್ನು ನಿಲ್ಲಿಸಿದವನು, ತರಿಸಿದವನು, ಅನೇಕ ಘನವಾದ ಕೃತ್ಯಗಳನ್ನು ಮಾಡಿದವನು ಆತನಾಗಿದ್ದನು. ಪ್ರಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ದೈವಭಕ್ತಿ ಎರಡರಷ್ಟು ಬೇಕು, ದೈವಜ್ಞಾನ ಎರಡರಷ್ಟು ಬೇಕು, ದೈವಾಶೀರ್ವಾದಗಳು ಎರಡರಷ್ಟು ಬೇಕು ಎಂದು ಕೇಳಿಕೊಳ್ಳುತ್ತೇವಾ? ಇಲ್ಲವೇ ಲೋಕ ಆಶೆಗಳು, ಲೋಕದ ಎರಡರಷ್ಟು ಆಶೀರ್ವಾದಗಳು, ಲೋಕದ ಮನುಷ್ಯರಂತೆ ಎರಡರಷ್ಟು ಬೆಳವಣಿಗೆ ಆಗಬೇಕು, ಈ ಥರದ್ದೇನಾದರೂ ನಾವು ಕೇಳಿಕೊಳ್ಳುತ್ತಾ ಇದ್ದೇವಾ? ಚೆನ್ನಾಗಿ ನಾವು ಗಮನಿಸಬೇಕಾಗಿದೆ ಪ್ರಿಯರೇ. ನಿಮಗೆಲ್ಲ ಗೊತ್ತಿದೆ, ಸೌಲನ ಬಳಿಯಲ್ಲಿ, ಅಂದರೆ ಸೌಲ ಅಂದರೆ ಸೊಲೊಮೋನನ ಬಳಿಯಲ್ಲಿ, ಸೊಲೊಮೋನನ ಬಳಿಯಲ್ಲಿ ದೇವರು ನಿನಗೇನು ಬೇಕು ಎಂದು ಕೇಳಿದನು.
ಆಗ ದೇವರು ಸೊಲೊಮೋನನ ಬಳಿಯಲ್ಲಿ ಎರಡು ಆಪ್ಷನ್ಸನ್ನು ಇಟ್ಟರು. ಒಂದು ಆಪ್ಷನ್ ಏನಂದರೆ, ನಿನಗೆ ದೈವಜ್ಞಾನ ಬೇಕಾ ಇಲ್ಲವೇ ಸಿರಿ ಸಂಪತ್ತು ಬೇಕಾ ಎಂದು ಆಪ್ಷನ್ಸನ್ನು ಇಟ್ಟರು. ಸೊಲೊಮೋನನು ಏನು ಮಾಡಿದ? ಎರಡು ಆಪ್ಷನಲ್ಲಿ ಜ್ಞಾನವನ್ನು ಆಯ್ಕೆ ಮಾಡಿಕೊಂಡನು. ಜ್ಞಾನವನ್ನು ಆಯ್ಕೆ ಮಾಡಿಕೊಂಡನು. ಆಮೇಲೆ ನೋಡ್ತೇವೆ, ದೇವರು ಜ್ಞಾನವನ್ನು ಆಯ್ಕೆ ಮಾಡಿಕೊಂಡದ್ದ ನಿಮಿತ್ತವಾಗಿ ದೇವರು ಅವನಿಗೆ ಸಿರಿ ಸಂಪತ್ತನ್ನು ಕೂಡ ಸೇರಿಸಿಕೊಟ್ಟನು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಇವತ್ತು ನಾವು ಸರಿಯಾದ ಆಯ್ಕೆ, ಸರಿಯಾದ ತೀರ್ಮಾನ, ಸರಿಯಾದ ಕಾರ್ಯಗಳಲ್ಲಿ ನಾವು ಮನಸ್ಸನ್ನು ಇಟ್ಟರೆ ಖಂಡಿತವಾಗಿ ದೇವರು ಕೂಡ ನಮಗೆ ಬೇಕಾದದ್ದನ್ನು ಅನುಗ್ರಹಿಸಿಕೊಡುವಂಥವನಾಗಿದ್ದಾನೆ. ನೋಡಿ, ಆಲೋಚನೆ ಮಾಡ್ರಿ. ಇಲ್ಲಿ ಇಬ್ಬರು ವ್ಯಕ್ತಿಗಳು, ಎಲೀಷನು ಕೇಳುತ್ತಿರುವಂಥ ಆಶೀರ್ವಾದ, ಎಲೀಯನೇ ನಿನ್ನಲ್ಲಿರುವಂಥ ಎರಡರಷ್ಟು ಆತ್ಮವನ್ನು ನನಗೆ ಕೊಡು ಎಂದು ಕೇಳಿಕೊಳ್ಳುತ್ತಾ ಇದ್ದಾನೆ. ಸೊಲೊಮೋನನು ಕೂಡ, ದೇವರೇ ನನಗೆ ಜ್ಞಾನ ಸಾಕು, ಸಂಪತ್ತು ಬೇಡ ಎಂದನು. ಆದರೆ ಅವನ ತೀರ್ಮಾನವನ್ನು ನೋಡಿದ ದೇವರು ಅವನಿಗೆ ಎರಡನ್ನೂ ಅನುಗ್ರಹಿಸಿಕೊಟ್ಟನು. ಪ್ರಿಯರೇ, ನಾವು ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವಾಗ, ಕೇಳಿಕೊಳ್ಳುವಾಗ ಎರಡರಷ್ಟು ಆಶೀರ್ವಾದವನ್ನು ಕೊಡಲಿಕ್ಕೆ ದೇವರು ಶಕ್ತನಾಗಿದ್ದಾನೆ, ಆತನು ಸಿದ್ಧನಾಗಿದ್ದಾನೆ. ಆದರೆ ನಾವು ಸರಿಯಾದ ಆಯ್ಕೆಯನ್ನು ಮಾಡಿಕೊಳ್ಳಬೇಕು. ಲೋಕದಲ್ಲಿ ಎಷ್ಟೋ ಜನರು ಅನೇಕ ಲೌಕಿಕ ಕಾರ್ಯಗಳನ್ನು ಕೇಳುವುದುಂಟು, ಆಶಿಸುವುದುಂಟು, ಅವುಗಳಲ್ಲಿ ಮಗ್ನರಾಗುವುದುಂಟು. ಪ್ರಿಯ ಸಹೋದರಿ ಸಹೋದರ, ನೀವು ಯಾವುದನ್ನು ದೇವರ ಹತ್ರ ಕೇಳ್ಕೊಳ್ಳಿಕ್ಕಿದ್ದೀರಿ? ದೇವರು ನಿಮ್ಮ ಹತ್ರ ನಿನಗೇನು ಮಾಡಬೇಕು, ಏನು ಬೇಕು ನಿನಗೆ ಅಂತ ಅಂದ್ಕೊಳ್ತಾ ಇದ್ದಿ, ಕೇಳ್ತಾ ಇದ್ದಿ ಅಂದಾಗ ನೀವು ನಾನು ಸರಿಯಾದದನ್ನೇ ದೇವರ ಬಳಿಯಲ್ಲಿ ಕೇಳಿಕೊಳ್ಳಬೇಕು. ಪ್ರಿಯ ದೇವಜನವೇ, ಏಸಪ್ಪನು ಶಿಷ್ಯರನ್ನ ಏನು ಮಾಡ್ತಾನೆ, ಕೇಳ್ತಾನೆ, ನೀವು ಬಲೆಗಳನ್ನು ಹಾಕ್ರಿ ಅಂತ ಕೇಳ್ತಾನೆ. ಆಗ ಪೇತ್ರನು ಕೆಲವರು ಹೇಳ್ತಾರೆ, ಅಯ್ಯ ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ದೇವೆ, ರಾತ್ರಿಯೆಲ್ಲ ಕಷ್ಟಪಟ್ಟಿದ್ದೇವೆ, ನಮಗೇನೂ ಸಿಗಲಿಲ್ಲ, ನಮಗೇನೂ ಸಿಗಲಿಲ್ಲ. ಸಾಧಾರಣವಾಗಿ ಸಿಗುತ್ತಾ ಇರುವುದಕ್ಕಿಂತಲೂ ಏನೂ ಸಿಗದೆ ಹೋಗ್ಬಿಟ್ಟಿದೆ. ಆದರೆ ಏಸಪ್ಪ ಹೇಳಿದರು, ನಿಮ್ಮ ದೋಣಿಯನ್ನು ಆಳಕ್ಕೆ ನಡೆಸಿರಿ, ನಿಮ್ಮ ಬಲಗಡೆಯಲ್ಲಿ ಬಲೆಗಳನ್ನು ಹಾಕಿರಿ. ನಿಮಗೆ ಹೇಳಿಲ್ಲ ಯಥೇಚ್ಛವಾಗಿ ಸಿಗ್ತದಂತ, ಆದರೆ ಅವರ ಬಲೆಗಳು ಹರಿದು ಹೋಗುವಷ್ಟು ಮೀನುಗಳು ಅವರಿಗೆ ಲಭಿಸಿದವು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಇವತ್ತು ನೀವು ನಾನು ನಮ್ಮ ಬಲೆಗಳನ್ನು ಹಾಕುತ್ತಾ ಇದ್ದೇವೆ. ಆದರೆ ಪೇತ್ರನು ಹೇಳುತ್ತಾನೆ, ಸ್ವಾಮಿ ನಾನು ಪಾಪಾತ್ಮನು, ನನ್ನನ್ನು ಬಿಟ್ಟು ಹೋಗು. ಆದರೆ ದೇವರು ಹೇಳ್ತಾನೆ, ಪೇತ್ರ ಇಲ್ಲ, ನಿನ್ನನ್ನು ನಾನಿನ್ನೂ ಅಧಿಕವಾಗಿ, ಅಂದರೆ ಅಲ್ಲಿ ಇನ್ನೂ ಎರಡರಷ್ಟು ನಿನಗೆ ಬೇಕಾದಷ್ಟು ಆಶೀರ್ವಾದ ನಾನು ಕೊಡುತ್ತೇನೆ ಎಂದು ಹೇಳುತ್ತಾ ಇದ್ದಾನೆ. ಪ್ರಿಯರೇ, ನಾವು ಅರಿತುಕೊಳ್ಳಬೇಕು, ನಾವು ಅಲ್ಪರು, ನಾವು ಪಾಪಿಗಳು, ನಾವೇನೂ ಇಲ್ಲದವರು ಎಂದು ತಿಳಿದು ಉತ್ತಮವಾದದ್ದನ್ನು ಆಯ್ಕೆ ಮಾಡಿಕೊಂಡ್ರೆ ದೇವರು ಆತನು ಒಂದಕ್ಕಿಂತ ಎರಡರಷ್ಟು ಆಶೀರ್ವಾದವನ್ನು ಕೊಡುತ್ತಾನೆ. ಒಂದು ಮಗು ಇರುತ್ತೆ ಅಂತ ಆಲೋಚನೆ ಮಾಡಿ. ಮಗು ಒಂದು ಅಂಗಡಿಗೆ ಹೋಗುತ್ತೆ. ಅಂಗಡಿಗೆ ಹೋಗ್ಬಿಟ್ಟು ಅವರ ಅಂಕಲ್ ಹತ್ರ ಕೇಳ್ತಾರೆ, ಒಂದು ಅಂಕಲ್, ಅಂಕಲ್ ನನಗೆ ಚಾಕ್ಲೇಟ್ ಕೊಡಿ ಅಂತ ಕೇಳ್ತಾನೆ. ಒಂದು ವೇಳೆ 1 ರೂಪಾಯಿ ಕೊಟ್ಬಿಟ್ಟು ಒಂದು ಚಾಕ್ಲೇಟ್ ಕೊಡಿ. ಓಕೆ, ಅವನು ಹೇಳ್ತಾನೆ, ಅಯ್ಯೋ ಅಂಕಲ್ ನಾನು ಇದ್ದೀನಿ, ನನ್ನ ಫ್ರೆಂಡು ಇದ್ದಾನೆ, ನನಗೆ 50 ಪೈಸಾ ಇದು 2 ಕೊಟ್ಬಿಡಿ, 1 ರೂಪಾಯಿಗೆ 2 ಬರೋದು ಕೊಟ್ಬಿಡಿ ಅಂತ ಕೇಳಿದ್ರೆ ಅಂಗಡಿಯವನಿಗೆ ಮನ ಮರುಗುತ್ತದೆ. ಅಮ್ಮ ಅಂಗಡಿಯವನು ಈ ಮಗುವಿನ ಆಪ್ಷನ್ ನೋಡು, ತನಗೂ ಮಾತ್ರವಲ್ಲದೆ ತನ್ನ ಸ್ನೇಹಿತನಿಗೂ ಕೇಳ್ಕೊಳ್ತಾ ಇದ್ದಾನೆ, ಆದ್ದರಿಂದ ಪರವಾಗಿಲ್ಲ ತಗೋ ಅಂತ ಹೇಳಿ ಇನ್ನೊಂದು ರೂಪಾಯಿ ಇದನ್ನು ಎಕ್ಸ್ಟ್ರಾ ಕೊಡ್ತಾನೆ. ಅಂದರೆ ಮನುಷ್ಯರು ಕೂಡ ಧಾರಾಳ ಮನಸ್ಸಿನಿಂದ ಕೊಡುವಾಗ ದೇವರು ಕೊಡುವುದಿಲ್ಲವೋ? ದೇವರು ಒಂದಕ್ಕೆ ಎರಡರಷ್ಟು ಕೊಡುವಂಥ ದೇವರಾಗಿದ್ದಾನೆ. ಆದರೆ ನಾವೇನು ಕೇಳಿಕೊಳ್ಳುತ್ತಾ ಇದ್ದೇವೆ? ಎರಡರಷ್ಟು ಆಶೀರ್ವಾದ ನಮಗೆ ಬೇಕು. ಆಶೀರ್ವಾದ ಅಂದರೆ ಬರೀ ಹಣ, ಆಸ್ತಿ, ಐಶ್ವರ್ಯ ಅದು ಮಾತ್ರ ಅಲ್ಲ. ನೋಡಿ, ಎಲೀಷನು ಎಲಿಯನ ಬಳಿಯಲ್ಲಿದ್ದಂಥ ದೇವರಾತ್ಮನನ್ನು ಎರಡರಷ್ಟು, ಅಂದರೆ ಎಲೀಷನು ನಿನಗಿರುವ ಆತ್ಮದಲ್ಲಿ ನನಗೆ ಎರಡು ಪಾಲನ್ನು ಕೊಡು ಎಂದು ಕೇಳ್ತಾ ಇದ್ದಾನೆ. ಸೊಲೊಮೋನನು ಎರಡು ಆಪ್ಷನ್ ಕೊಟ್ಟಾಗ ದೇವರು ಇದು ಬೇಡ, ನನಗದು ಸಾಕು ಎಂದು ಹೇಳಿದನು. ದೇವರು ಅದನ್ನು ಸೇರಿಸಿಕೊಟ್ಟನು. ಹೀಗೆ ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಎರಡರಷ್ಟು ಆಶೀರ್ವಾದಗಳನ್ನು ಕೊಡಲಿಕ್ಕೆ ಆತನು ಶಕ್ತನಾಗಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರೀತಿಯ ಜನ, ಅದಕ್ಕೆ ಬೈಬಲ್ ಕೂಡ ನಮಗೆ ಸ್ಪಷ್ಟವಾಗಿ ಹೇಳುತ್ತದೆ. ಯೆಶಾಯನ ಪ್ರವಾದನೆ ಗ್ರಂಥ 61ನೇ ಅಧ್ಯಾಯ 7ನೇ ವಚನದಲ್ಲಿ, ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ, ನಾಚಿಕೆ ಪಟ್ಟದ್ದಕ್ಕೆ ಪ್ರತಿಯಾಗಿ ಇವರು ತಮ್ಮ ಸ್ವಾಸ್ಥ್ಯದಲ್ಲಿ ಹಿಗ್ಗುವರು, ಹೀಗೆ ತಮ್ಮ ದೇಶದಲ್ಲಿ ಎರಡರಷ್ಟನ್ನು ಅನುಭವಿಸುವರು, ಇವರಿಗೆ ಶಾಶ್ವತ ಸಂತೋಷವಾಗುವುದು. ಯೆಶಾಯ ಪ್ರವಾದನೆಯ ಗ್ರಂಥದ ಮೂಲಕವಾಗಿ ದೇವರು ನಮಗೆ ಇವತ್ತು ಹೇಳುತ್ತಾ ಇರುವುದು, ಎರಡರಷ್ಟು ಆಶೀರ್ವಾದ ಮಾತ್ರ ಅಲ್ಲ, ನಮಗಾದ ಅವಮಾನಕ್ಕೆ ಎರಡರಷ್ಟು ಮಾನವನ್ನು ಹೊಂದುತ್ತೇವಂತೆ, ಎರಡರಷ್ಟು ಅನುಭವಿಸುತ್ತೇವಂತೆ. ಎಷ್ಟೋ ಜನರು ಅಂದುಕೊಳ್ತಾ ಇರ್ತಾರೆ, ಅಯ್ಯೋ ನಾನು ಸುಖ ಪಡೋಕ್ಕೆ ಆಗ್ತಾ ಇಲ್ಲ, ಸಂತೋಷ ಪಡಲಿಕ್ಕೆ ಆಗ್ತಾ ಇಲ್ಲ, ನನಗೆ ಯಾವಾಗ ನೋಡಿದ್ರೂ ಕಣ್ಣೀರು, ಯಾವಾಗ ನೋಡಿದ್ರೂ ಕಷ್ಟ, ಯಾವಾಗ ನೋಡಿದ್ರೂ ಅವಮಾನ, ನಾನು ಯಥಾರ್ಥವಾಗಿ ಮಾತಾಡಲಿಕ್ಕೆ ಹೋಗ್ತೇನೆ, ನಾನು ಎಲ್ಲರೊಟ್ಟಿಗೂ ಚೆನ್ನಾಗಿರಬೇಕು ಅಂತ ಹೋಗ್ತೇನೆ, ಆದರೆ ನನಗೆ ಅವಮಾನ ಆಗ್ತದೆ, ಹಿಂತಿರುಗಿ ನನಗೇ ತೊಂದರೆ ಆಗ್ತದೆ, ಯಾಕೆ ಅಂತ ಗೊತ್ತಿಲ್ಲ. ನೋಡಿ, ಈ ಥರದ ಒಂದು ಆಲೋಚನೆಗಳು ಅನೇಕ ಜನರ ಬಳಿಯಲ್ಲಿ ಇರಬಹುದು. ಇವತ್ತು ಪ್ರೀತಿಯ ದೇವಜನವೇ, ನಿಮಗೂ ನನಗೂ ದೇವರು ತಿಳಿಸುವಂಥ ಮಾತೇನೆಂದರೆ, ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಕೊಡುತ್ತಾ ಇದ್ದಾನೆ. ನೋಡಿ, ಕೆಲವರು ಮರ್ಯಾದೆ ಮಾನಕ್ಕೋಸ್ಕರ ಜೀವಿತ ಮಾಡ್ತಾರೆ ಅಲ್ವಾ? ಕೆಲವು ಹಿರಿಯರು ಹೇಳ್ತಾ ಇದ್ದಾರೆ, ಮಾನ ಹೋದ್ಮೇಲೆ ಪ್ರಾಣ ಯಾಕೆ?
ಅರ್ಥ ಆಯ್ತದರ ಅರ್ಥ? ಮಾನ ಅಂದರೆ ಅದು ಪ್ರಾಣಕ್ಕೆ ಸರಿಸಮಾನ. ಮಾನ ಹೋದ ಮೇಲೆ ಪ್ರಾಣ ಯಾಕೆ ಅಂತ ಕೇಳ್ತಾರೆ. ಅಂದರೆ ಪ್ರಾಣದಷ್ಟೇ ಮಾನ ಮುಖ್ಯ. ದೇವರು ಹೇಳ್ತಾ ಇದ್ದಾರೆ, ನೀವು ನಿಮ್ಮ ಶತ್ರುಗಳ ಮುಂದೆ, ನಿಮ್ಮವರ ಮುಂದೆ ನಿಂದಿಸಿ ಅವಮಾನಿಸಿದ ಮುಂದೆ, ಅವರ ಮುಂದೆ ದೇವರು ಗೌರವ ಸಿಗುವ ಹಾಗೆ ಮಾಡುತ್ತಾನೆಂದು ಹೇಳುತ್ತಾ ಇದೆ. ಲೋಕವೇ ನಿನಗೆ ವಿರೋಧವಾಗಿರಬಹುದು, ಆದರೆ ಸೃಷ್ಟಿಕರ್ತನಾದ ದೇವರು ನಿಮ್ಮ ಸ್ವಂತವಾಗಿದ್ದಾನೆ. ಅದನ್ನು ಮಾತ್ರ ನೀವು ಮರೆತು ಹೋಗಬಾರ್ದು. ಯಾವಾಗಲೂ ಕರ್ತನ ಬಳಿಯಲ್ಲಿರಬೇಕು. ದೇವರೇ, ಎಲೀಷನಂತೆ ತೀರ್ಮಾನ ಮಾಡುವಂಥ ಮನಸ್ಸು, ಎಲೀಷನಿಗಿರುವಂಥ ಜ್ಞಾನ ನನಗೆ ಕೊಡಪ್ಪ. ಈಗ ಎಲಿಯನ ಬಳಿಯಿಂದ ಎಲೀಷನ ಕೇಳಿಕೊಂಡ, ಎಲೀಷನಂತೆ ನಾವು ದೇವರ ಹತ್ರ ಕೇಳ್ಕೋಬೋದಲ್ವ? ದೇವರೇ, ಎಲಿಯನಂತೆ ಎಲೀಷನಂತೆ ನನಗೂ ಎರಡರಷ್ಟು ಆತ್ಮವನ್ನು ಕೊಡಪ್ಪ, ನಿನ್ನ ಶಕ್ತಿ ನನಗೆ ಕೊಡಪ್ಪ, ನಿನ್ನ ಕೃಪೆ ನನಗೆ ಕೊಡಪ್ಪ, ನಿನ್ನ ಸಹಾಯ ನನಗೆ ಬೇಕಪ್ಪ ಎಂದು ನೀವು ಕೇಳುವುದಾದರೆ ದೇವರು ಖಂಡಿತ ಕೊಡ್ತಾನೆ. ಸೊಲೊಮೋನನಿಗೆ ಕೊಟ್ಟ ದೇವರು, ಪೇತ್ರನಿಗೆ ಕೊಟ್ಟ ದೇವರು ನಿಮಗೂ ನನಗೂ ಕೊಡುವುದಿಲ್ಲವೇ? ಖಂಡಿತವಾಗಿ ಆತನು ಆಶೀರ್ವಾದವನ್ನು ಕೊಟ್ಟೇ ಕೊಡುತ್ತಾನೆ. ನಿಮಗಾದ ಅವಮಾನವನ್ನು ಆತನು ಮಾನವನ್ನಾಗಿ ಪರಿವರ್ತನೆ ಮಾಡುತ್ತಾನೆ. ನಿಮ್ಮ ಊರಿನಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಸ್ವಂತ ಮನೆಯಲ್ಲಿ ನೀವು ಬೇರೆಯವರಿಗಿಂತ ಎರಡರಷ್ಟು ಆಶೀರ್ವದಿಸಲ್ಪಟ್ಟವರಾಗಿರಬೇಕಾ? ಮುಂದಿನ ವಾಕ್ಯವನ್ನು ನಾವು ಗಮನಿಸಿದರೆ ಜಕರ್ಯನ ಗ್ರಂಥ 9ನೇ ಅಧ್ಯಾಯ 12ನೇ ವಚನವನ್ನು ನೋಡೋಣ. ಸುನಿರೀಕ್ಷೆಯುಂಟಾದ ಸೆರೆಯವರೇ, ನಿಮ್ಮ ದುರ್ಗಕ್ಕೆ ಹಿಂತಿರುಗಿ ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು ಎಂದು ಈಗಲೂ ಪ್ರಕಟಿಸುತ್ತೇನೆ. ಇಲ್ಲಿ ಹೇಳ್ತಾ ಇದ್ದಾನೆ, ಸುನಿರೀಕ್ಷೆಯುಂಟಾದ ಸೆರೆಯವರೇ ಅಂದರೆ ಒಳ್ಳೆಯದೇನಾದರೂ ನನ್ನ ಜೀವಿತದಲ್ಲಿ ನಡೀತದಾ ಎಂದು ನಿರೀಕ್ಷಿಸಿಕೊಂಡಿರುವ ಸೆರೆಯವರು. ಸೆರೆಯವರಂದರೆ ನಿಮಗೆ ಗೊತ್ತಲ್ವಾ, ಯಾವುದೋ ಒಂದು ಕೇಸ್ ವಿಚಾರದಲ್ಲಿ ಒಂದು ಜೈಲು ಪಾಲಾಗಿರುವುದು, ಕೋರ್ಟ್ ಪಾಲಾಗಿರುವುದು, ಆ ರೀತಿಯಾಗಿರಬಹುದು. ಇಲ್ಲವೇ ಕೆಲವರು ಸಾಲ ಮಾಡಿ ಸಾಲ ಕೊಟ್ಟವರಿಗೆ ಸೇವಕರಾಗಿರ್ತೀರ. ಹೌದು, ಅದೇ ಒಂದು ಸೆರೆನೇ. ನಾವು ಮನೆಯಲ್ಲಿ ಇರ್ತೀವಿ, ಆಚೆನೇ ಇರ್ತೀವಿ. ಸಾಲ ಇದ್ದವರು ಸಾಲ ಕೊಟ್ಟವನಿಗೆ ಸೇವಕ ಅಂತ ದೇವರ ವಾಕ್ಯ ಹೇಳುತ್ತದಲ್ವ ಪ್ರಿಯ ದೇವಜನವೇ. ಹಾಗಾದರೆ ನಾವು ಸಾಲಕ್ಕೆ ಸೇವಕರು, ರೋಗಕ್ಕೆ ಸೇವಕರು, ಶತ್ರುಗಳಿಗೆ ಸೇವಕರು, ಎಲ್ಲರಿಗೂ ಸೇವಕರಾಗಿರುತ್ತೇವೆ. ದೇವರು ಹೇಳುತ್ತಾ ಇದ್ದಾನೆ, ಸುನಿರೀಕ್ಷೆ ಅಂದರೆ ಇದರಿಂದ ಬಿಡುಗಡೆ ಇಲ್ಲವಾ, ನನಗಿದರಿಂದ ಬಿಡುಗಡೆ ಉಂಟಾಗುವುದಿಲ್ಲವಾ ಎಂದು ನಿರೀಕ್ಷಿಸಿಕೊಂಡಿರುವಂಥ ಸೆರೆಯವರೇ ಎಂದು ದೇವರು ಉಚ್ಚಾರಣೆ ಮಾಡಿಬಿಟ್ಟು ಅಲ್ಲಿ ಹೇಳ್ತಾ ಇರುವಂಥ ಮಾತೇನೆಂದರೆ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು.
ನೋಡಿ, ದೇವರ ವಾಕ್ಯವು ಖಂಡಿತ ಎರಡರಷ್ಟು ಆಶೀರ್ವಾದ, ಎರಡರಷ್ಟು ಇದಿದೆ. ನೋವು ಹಾಗೆ ಇರುತ್ತೆ, ಪ್ರಯಾಸ ಹಾಗೆ ಇರುತ್ತೆ ಪ್ರಿಯರೇ. ಇವತ್ತು ರೋಗದ ನಿಮಿತ್ತ, ಸಾಲದ ನಿಮಿತ್ತ, ಸ್ನೇಹಿತರ ನಿಮಿತ್ತ, ಶತ್ರುಗಳ ನಿಮಿತ್ತ, ಕುಟುಂಬದ ನಿಮಿತ್ತ, ಯಾವುದರ ಈ ನಿಮಿತ್ತ ನೀವು ಅವಮಾನವನ್ನು ಹೊಂದಿದ್ದರೆ, ನಿಮಗೆ ಸುನಿರೀಕ್ಷೆಯನ್ನು ನೀವು ಹೊಂದಿದ್ದರೆ, ದೇವರು ನಿಮಗೆ ನಿಮ್ಮ ನಿರೀಕ್ಷೆಯನ್ನು ದೇವರು ವ್ಯರ್ಥ ಮಾಡುವುದಿಲ್ಲ. ಈ ವಾಕ್ಯದ ಮೇಲೆ ಭರವಸೆ ಇಡ್ರಿ, ನೀವು ಕರ್ತನ ಮೇಲೆ ಭರವಸೆ ಇಡ್ರಿ. ಕರ್ತನು ನಿಮ್ಮನ್ನು ಖಂಡಿತವಾಗಿ ಸಮಸ್ಯೆಗಳಿಂದ ಬಿಡುಗಡೆ ಮಾಡಿ ನಿಮಗೆ ಬೇಕಾಗಿರುವಂಥ ಪರಲೋಕದ ಕೃಪೆಯನ್ನು ಅನುಗ್ರಹಿಸಿಕೊಡುತ್ತಾನೆ. ಪ್ರಿಯರೇ, ನನಗೆ ಯಾಕಪ್ಪ ಈ ಜೀವಿತ, ನನಗೆ ಯಾಕೆ ಯಾವಾಗ ಇದರಿಂದ ಬಿಡುಗಡೆ, ದೇವರೇ ಹೇಗಪ್ಪ ಇದರಿಂದ ಅಂತ ಅಂದುಕೊಳ್ತಾ ಇದ್ದೀರಾ? ನೀವು ಮಾಡುವ ವ್ಯಾಪಾರದಲ್ಲಿ ಬಲವಾಗಿ ನಿಮಗೆ ಒಂದು ದಿನ ಆದಾಯ ಬಂದರೇನೆ ತಾನೇ ನಿಮ್ಮ ಸಾಲ ತೀರೋದು. ನಿಮ್ಮ ಕೆಲಸದಲ್ಲಿ ಪ್ರಮೋಷನ್ ಬಂದರೆ ತಾನೇ ನಿಮ್ಮ ಕೈಯಲ್ಲಿ ಉಳಿಯೋದು. ನಿಮ್ಮ ಕುಟುಂಬದಲ್ಲಿ ವ್ಯವಸಾಯ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಕೆಲಸ ಕಾರ್ಯ ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಯಾವುದೇ ಮುಂದುವರಿಕೆಯ ಕಾರ್ಯಗಳಾಗಿರಬಹುದು, ನೀವು ಎರಡರಷ್ಟು ಆಶೀರ್ವಾದ ನೋಡ್ತಾ ಇರ್ತೇವೆ. ಬಂಡವಾಳ ಹಾಕಿದವರು ಬಂಡವಾಳಕ್ಕಿಂತಲೂ ಹೆಚ್ಚಾಗಿ ಲಾಭ ಬರಬೇಕು ಅಂತ ನೋಡ್ತಾರೆ. ಬರೀ ಬಂಡವಾಳ ಬಂದರೆ ಏನೂ ಪ್ರಯೋಜನ ಇಲ್ಲ, ಅದಕ್ಕೆ ಲಾಭ ಬರಬೇಕು. ಅದೇ ರೀತಿಯಲ್ಲಿ ಏಸಪ್ಪನ ನಂಬಿರುವಂಥ ದೇವ ಮಕ್ಕಳಾದಂಥ ನೀವು ನಾನು ಕೂಡ, ಸ್ವಾಮಿ ನಾನು ಒಳ್ಳೆಯದನ್ನು ಬಿತ್ತುತ್ತಾ ಇದ್ದೇನೆ, ದೈವಭಕ್ತಿಯನ್ನು ಬಿತ್ತುತ್ತಾ ಇದ್ದೇನೆ, ಅದಕ್ಕೆ ತಕ್ಕ ಆಶೀರ್ವಾದ, ಎರಡರಷ್ಟು ಆಶೀರ್ವಾದ ನನಗೆ ಕೊಡಪ್ಪ ಎಂದು ಕೇಳಿಕೊಳ್ಳಲಿಕ್ಕೆ ನಿಮಗೂ ನನಗೂ ಸಾಧ್ಯ ಇದೆಯಾ? ನಾವು ಕೇಳಿಕೊಳ್ಳಬೇಕು. ದೇವ್ರ ವಾಕ್ಯ ಏನು ಹೇಳುತ್ತದೆ? ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು. ಹೌದು, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು. ಯಾವ ನಾಮದಲ್ಲಿ ಬೇಡಿಕೊಳ್ಳಬೇಕು? ಯೋಹಾನ 14:14 ಹೇಳುತ್ತದೆ, ನೀವು ನನ್ನ ನಾಮದಲ್ಲಿ, ಯೇಸುವಿನ, ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳಬೇಕು. ಯಾಕೆ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳಬೇಕು? ಅಪೊಸ್ತಲ ಕೃತ್ಯಗಳು 4:12 ಹೇಳುತ್ತದೆ, ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟರು ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆ ಸಹಾಯ ಉಂಟಾಗುವುದಿಲ್ಲ, ಆ ನಾಮದಿಂದಲೇ ನಮಗೆ ಉಂಟಾಗುವುದು. ಪ್ರಿಯ ದೇವಜನವೇ, ಬೈಬಲಲ್ಲಿ ನಾವು ಎರಡರಷ್ಟು ಆಶೀರ್ವಾದವೆಂದಿದ ವ್ಯಕ್ತಿಯನ್ನು ಯಾವಾಗಲೂ ಧ್ಯಾನ ಮಾಡ್ತಾ ಇರ್ತೇವೆ. ಅವರೇ ಯೋಬ ಭಕ್ತನು. ಹೌದು, ಯೋಬ ಭಕ್ತನು ಎಲ್ಲವನ್ನ ಕಳ್ಕೊಂಡ. ಈಗ ನಾವು ಅನ್ಸ್ಬೋದು, ಈಗಾಗಲೇ ಅವನು ಬಹಳ ಐಶ್ವರ್ಯವಂತ, ಇದ್ದಿದ್ದು ಅವನು ಕಳ್ಕೊಂಡಿದ್ದು ಸಿಕ್ಕಿದ್ರೆ ಸಾಕಾಗ್ತಾ ಇತ್ತು, ಇನ್ನು ಎರಡರಷ್ಟು ಏನಕ್ಕೆ? ಅಲ್ಲಿ ಪ್ರಿಯ ದೇವಜನವೇ, ಒಂದು ಕಾರ್ಯವನ್ನು ಯೋಬನು ಮಾಡಬೇಕಾಯಿತು. ಆ ಕಾರ್ಯ ಯಾವುದು? ಯೋಬನ ಗ್ರಂಥ 42ನೇ ಅಧ್ಯಾಯ 10ನೇ ವಾಕ್ಯ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸ್ವತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದನು ಎಂದು ನೋಡುತ್ತಾ ಇದ್ದೇವೆ. ದೇವರು ಯೋಬನ ಒಂದು ಆಸ್ತಿಯನ್ನು ಎರಡರಷ್ಟನ್ನು ಆಗಿ ಮಾರ್ಪಡಿಸಿಕೊಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನಮ್ಮ ವಿದ್ಯಾಭ್ಯಾಸವನ್ನು, ಜ್ಞಾನವನ್ನು, ಕುಟುಂಬದ ಆಶೀರ್ವಾದವನ್ನು, ಎಲ್ಲ ಸುಕೃತ್ಯಗಳು, ಒಳ್ಳೆಯ ಕಾರ್ಯಗಳನ್ನು ದೇವರು ಎರಡರಷ್ಟು ಮಾಡ್ತಾನೆ. ಒಂದು ಗಮನಿಸ್ರಿ, ಒಂದು ಮಾತನ್ನು ಹೇಳುತ್ತಾರೆ, ಅದೇನೆಂದರೆ ನಮ್ಮ ಸಂತೋಷವನ್ನು ಬೇರೊಬ್ಬರೊಟ್ಟಿಗೆ ಹಂಚಿಕೊಳ್ಳುವಾಗ ಅದು ಡಬಲ್ ಆಗುತ್ತಂತೆ. ನಮ್ಮ ದುಃಖವನ್ನು ಯಾರೊಟ್ಟಿಗಾದರೂ ಹಂಚಿಕೊಂಡ್ರೆ ಅದು ಕಡಿಮೆ ಆಗ್ತದಂತೆ. ನೋಡಿದ್ರೆ ದುಃಖ ಕಡಿಮೆ ಆಗ್ತದೆ, ಸಂತೋಷ ಜಾಸ್ತಿ ಆಗ್ತದೆ. ದೇವರ ವಾಕ್ಯವು ದೇವರ ಕಾರ್ಯವೂ ಹಾಗೇನೆ. ನೀವು ನಾನು ದೇವರ ಹತ್ರ ಬಂದು ದೇವರ ಬಳಿಯಲ್ಲಿ ನಮ್ಮ ವೇದನೆ ಕಷ್ಟಗಳನ್ನು ಒಪ್ಪಿಸಿಕೊಡುವಾಗ ದೇವರ ವಾಕ್ಯ ಹೇಳಿತಲ್ಲ, ನಿಮ್ಮ ಅವಮಾನವನ್ನು ಮಾನವನ್ನಾಗಿ ಪ್ರವರ್ತಿಸ್ತೇನೆ, ಅದೇ ನಿಮ್ಮ ಆಶೀರ್ವಾದವನ್ನು ಎರಡರಷ್ಟಾಗಿ ಮಾರ್ಪಡಿಸುತ್ತೇನೆ. ನೋಡಿದ್ರೆ ದೇವರ ವಾಕ್ಯವು ಎಷ್ಟು ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಇವತ್ತು ನೀವು ನಾನು ಪ್ರಿಯ ದೇವಜನವೇ ಅದೇ ರೀತಿಯಲ್ಲಿ ದೇವರನ್ನ ಕೇಳಿಕೊಳ್ಳೋಣ. ತಂದೆ ದೇವ, ನನಗೆ ಸಹಾಯ ಮಾಡಪ್ಪ. ಎಲೀಷನಂತೆ, ಸೊಲೊಮೋನನಂತೆ, ಯೋಬನಂತೆ, ಪೇತ್ರನಂತೆ ಅಪ್ಪ, ನಿನ್ನ ಕೃಪೆ ದಯೆ ಎರಡರಷ್ಟು ಆಶೀರ್ವಾದ ನಾನು ಹೊಂದಿಕೊಳ್ಳಬೇಕಪ್ಪ. ಪ್ರಿಯ ದೇವಜನವೇ, ಯಾರು ನೀವು ಸುನಿರೀಕ್ಷೆಯಿಂದ, ಸಮಸ್ಯೆಗಳಿಂದ, ಸೆರೆಯಿಂದ, ಸಂಕಟದಿಂದ, ನಷ್ಟದಿಂದ, ಸಾಲದಿಂದ ಬಿಡುಗಡೆಯಾಗಬೇಕು, ನನಗೆ ಇದರಿಂದ ಬಿಡುಗಡೆಯಾಗಬೇಕೆಂತಿದ್ದೀರೋ, ದಯಮಾಡಿ ನೀವು ಪ್ರಾರ್ಥನೆ ಮಾಡಿರಿ. ನಿಮ್ಮ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿರಿ, ಅದು ಕಡಿಮೆ ಆಗ್ತದೆ. ನಿಮ್ಮ ಕಣ್ಣೀರಿಗಾಗಿ ಪ್ರಾರ್ಥಿಸಿರಿ, ಅದು ಕಡಿಮೆ ಆಗ್ತದೆ. ಆದರೆ ನಿಮ್ಮ ಆಶೀರ್ವಾದಗಳಿಗಾಗಿ ಪ್ರಾರ್ಥಿಸಿರಿ, ಅದು ಎರಡರಷ್ಟಾಗುತ್ತದೆ. ದೇವರ ವಾಕ್ಯವೇ ಹೇಳಿದ ಹಾಗೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಮತ್ತೊಂದು ದಿನ ಪ್ರೀತಿಯ ದೇವಜನರು ನನ್ನೊಟ್ಟಿಗೆ ಸೇರಿ ಈ ದೈವಿಕ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ ನಿನ್ನ ಬಳಿಯಲ್ಲಿ ನಾವೆಲ್ಲರೂ ಬಂದಿದ್ದೇವೆ. ಪರಮ ತಂದೆಯೇ, ಪರಿಶುದ್ಧನೇ, ನಿನ್ನ ನಾಮಕ್ಕೆ ಸ್ತೋತ್ರ. ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಇವತ್ತು ಕೇಳಿದ ಸಂದೇಶದ ಮೇರೆಗೆ ನೀವು ಎರಡರಷ್ಟು ಆಶೀರ್ವಾದವನ್ನು ಹೆಚ್ಚಿಸಿಕೊಡ್ರಿ. ಆದರೆ ನಮಗಾದ ಎರಡರಷ್ಟು ಅವಮಾನವನ್ನು ಮಾನವನ್ನಾಗಿ ಪರಿವರ್ತಿಸಿರಿ. ಇವತ್ತು ನಿರೀಕ್ಷೆಯಿಂದಿರುವ, ಕಾಯುತ್ತಿರುವ ಪ್ರತಿ ಭಕ್ತರ ಜೀವಿತದಲ್ಲಿ ಉತ್ತಮವಾದಂಥ ಕ್ರಿಯೆಯನ್ನು ಮಾಡಬೇಕೆಂದು, ಸಹಾಯ ಮಾಡಬೇಕೆಂದು ನಾವು ಬೇಡಿಕೊಳ್ಳುತ್ತಾ ಇದ್ದೇವೆ. ಪರಮ ತಂದೆಯೇ, ನೀನು ಒಳ್ಳೆಯವನಾದ ಕರ್ತನು, ಪರಿಶುದ್ಧನಾದ ದೇವರು, ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು, ಯಾರು ಭಕ್ತಿಯಿಂದ, ನಂಬಿಕೆಯಿಂದ, ನಿರೀಕ್ಷೆಯಿಂದ, ಹೌದು ಕರ್ತನೆ, ನನ್ನ ಕೃತ್ಯಗಳನ್ನು ನೀನು ಬದಲಾಯಿಸಪ್ಪ. ಎರಡರಷ್ಟು ಆಶೀರ್ವಾದವನ್ನು, ಎರಡರಷ್ಟು ಮಾನವನ್ನು, ಎರಡರಷ್ಟು ಜ್ಞಾನವನ್ನು, ಎರಡರಷ್ಟು ಆತ್ಮೀಕವಾದ ದೇವರೇ ನಿಮ್ಮ ಬಲವನ್ನು ನಮಗೆ ಅನುಗ್ರಹಿಸಿಕೊಡ್ರಿಯಪ್ಪ. ಹೌದಪ್ಪ, ಎಲೀಷನು ಎಲೀಯನ ಬಳಿಯಲ್ಲಿ ಕೇಳಿದ್ದು, ನಿನ್ನ ಆತ್ಮನು ಎರಡರಷ್ಟು ಆತ್ಮನು ನನಗೆ ಬೇಕು ಎಂಬುದಾಗಿ. ಅಪ್ಪ, ನಿನಗೆ ಸ್ತೋತ್ರ. ಬೇಡುವ ಪ್ರತಿಯೊಬ್ಬರಿಗೂ ಕೊಡುವ ಕರ್ತನು, ನಿನ್ನ ನಾಮದಲ್ಲಿ ಬೇಡುವ ಪ್ರತಿಯೊಂದನ್ನು ಅನುಗ್ರಹಿಸುತ್ತೇನೆ ಎಂದು ಹೇಳುವ ಕರ್ತರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಇವತ್ತು ಈ ಪ್ರಾರ್ಥನೆಯನ್ನು ಆಲಿಸಿ, ಈ ವಾಕ್ಯವನ್ನು ಧ್ಯಾನಿಸಿ, ಇದುವರೆಗೂ ನನ್ನೊಟ್ಟಿಗಿದ್ದು ಬೇಡಿದ ಪ್ರತಿ ಸಹೋದರಿಯನ್ನು, ಸಹೋದರನನ್ನು, ಅವರ ಕುಟುಂಬವನ್ನು ಆಶೀರ್ವದಿಸು. ದೇವರ ವಾಕ್ಯಗಳನ್ನು ಕೇಳುವುದು ಮಾತ್ರವಲ್ಲದೆ, ಪ್ರಾರ್ಥಿಸುವುದು ಮಾತ್ರವಲ್ಲದೆ, ಅವುಗಳನ್ನು ಹಂಚಿಕೊಳ್ಳುವಾಗ ಖಂಡಿತ ಅವರು ಆಶೀರ್ವದಿಸಲ್ಪಡುತ್ತಾರೆಂದು ನಾನು ನಂಬುತ್ತಾ ಇದ್ದೇನೆ. ನಿನ್ನ ಕೃಪೆಯಿಂದ ತುಂಬಿಸಿರಿ ಅಪ್ಪ. ಈ ದಿನವೆಲ್ಲ ನಮ್ಮ ಜೊತೆಯಲ್ಲಿರಿ. ಪ್ರಯಾಣದಲ್ಲಿ, ಕುಟುಂಬದಲ್ಲಿ, ಮಕ್ಕಳ ಜೀವಿತದಲ್ಲಿ, ವೃದ್ಧರ ಜೀವಿತದಲ್ಲಿ, ಬಲಹೀನರ, ರೋಗಿಗಳ, ಸಾಲಗಾರರ ಎಲ್ಲರ ಜೊತೆಯಲ್ಲಿದ್ದು ಅನುಗ್ರಹಿಸಿರಿ, ಆಶೀರ್ವದಿಸಿರಿ. ಅಪ್ಪ, ನೀನು ಉತ್ತಮನು, ಪರಿಶುದ್ಧನು, ಸರ್ವೋತ್ತಮನು ಎಂದು ತಿಳಿದುಕೊಂಡಿದ್ದೇವೆ. ಅಪ್ಪ, ಈ ಭಕ್ತರಿಗೆ ಹೇಗೆ ನೀನು ಕರ್ತನೆ ಅನುಗ್ರಹಿಸಿ ಆಶೀರ್ವದಿಸಿದೆಯೋ ಹಾಗೆಯೇ ನಮ್ಮನ್ನು ಆಶೀರ್ವದಿಸು. ನಿಮಗೆ ಮಾತ್ರ ಸ್ತೋತ್ರ ಸಲ್ಲಿಸುತ್ತೇವೆ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ನಿಮಗೆ ಮಾತ್ರ ಸಲ್ಲಿಸುತ್ತಾ ಈ ಪ್ರಾರ್ಥನೆಯನ್ನು ನಮ್ಮನ್ನು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಇದುವರೆಗೂ ವಾಕ್ಯವನ್ನು ಕೇಳಿಸಿಕೊಂಡಿದ್ದಕ್ಕಾಗಿ ನಿಮಗೆ ಧನ್ಯವಾದ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವದಿಸಲಿ. Shalom, praise Lord Jesus.